Praise God. ಇಲ್ಲಿ ದೇವರ ವಾಕ್ಯ ಹೇಳ್ತೇನೆ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ನಿಮ್ಮವರಲ್ಲ. ದೇವರು ನಿಮ್ಮನ್ನು ಕರೆದಿದ್ದಾನೆ ಸ್ವಾತಂತ್ರ್ಯದಲ್ಲಿ ಇರಿಸಬೇಕೆಂದು. ಸ್ವಾತಂತ್ರ್ಯ ಅಂದರೆ ಏನು? What is freedom? ಸ್ವಾತಂತ್ರ್ಯ ಅಂತ ಹೇಳಿದ್ರೆ ನಮಗೆ ಖುಷಿ ಬಂದ ಹಾಗೆ ಜೀವಿಸುವಂಥದ್ದು, ಖುಷಿ ಬಂದಾಗೆ ನಾವು ಸ್ವಾತಂತ್ರ್ಯ ಅಂತ ಹೇಳಿಕೊಂಡು ಬೇಕಾದ ತಿರುಗುವಂಥದ್ದು. What is freedom? Praise God. ದೇವರು ನಮ್ಮನ್ನು ಸ್ವಾತಂತ್ರ್ಯದಲ್ಲಿ ಇರಬೇಕೆಂದು ಕರೆದಿದ್ದಾನೆ. We are called to walk in freedom. ಸ್ವಾತಂತ್ರ್ಯ ಅಂತ ಹೇಳಿದರೆ ಎರಡು ಸಂಗತಿ. ನಂಬರ್ 1, ಕರ್ತನಾದ ಯೇಸು ಕ್ರಿಸ್ತನ ಹೆಸರನ್ನು ನಂಬುವಂಥದ್ದು. When you believe the name of Jesus, when you believe the name of Jesus, you are believing for righteousness. ನೀವು ಮರಣದ ಅಂಧಕಾರದ ದೊರೆತನದಿಂದ ನೀವು ಕಿತ್ತು ತೆಗೆಯಲ್ಪಟ್ಟು, the realm of death ಅಂತ ಹೇಳ್ತಾರೆ, ಅದರಿಂದ ಕಿತ್ತು ತೆಗೆಯಲ್ಪಟ್ಟು ನಿಮ್ಮ ಹ್ಯೂಮನ್ ಸ್ಪಿರಿಟ್ ಆತನು ಜೀವಕ್ಕೆ ಸೇರುತ್ತಾನೆ. ನಂಬರ್ 1. ನಂಬರ್ 2, ನೀವು ದೇವರ ಮಕ್ಕಳಾಗುತ್ತೀರಿ. ನೀವು ದೇವರ ಮಕ್ಕಳಾಗುತ್ತೀರಿ. ನಂಬರ್ 3, ದೇವರು ತನ್ನ ಡಿವಿನಿಟಿ, ತನ್ನ ಧಾರಾಳವಾದ ಪ್ರೀತಿ ರಸವನ್ನು ನಿಮ್ಮ ಆತ್ಮದಲ್ಲಿ ಆತನು ಸುರಿಸಿದ್ದಾನೆ. ಎರಡನೇ the word ಹೇಳ್ತದೆ, ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿದಂತೆ ನಾವೊಬ್ಬರನ್ನೊಬ್ಬರು ಪ್ರೀತಿಸಬೇಕಂತ. ನಾವು ಪ್ರೀತಿಯಲ್ಲಿ ನಡೆಯುವುದಂದರೆ ಆತ್ಮದಲ್ಲಿ ನಡೆಯುವುದು. ಪ್ರೀತಿಯಲ್ಲಿ ನಡೆಯುವುದಂತ ಹೇಳಿದರೆ ನಮ್ಮ ಶರೀರದ ಮೇಲೆ ನಾವು ಡಾಮಿನೇಟ್ ಮಾಡುವಂಥದ್ದು, walking in dominion over our senses, ನಮ್ಮ ಶರೀರದ ಮೇಲೆ. ಓಕೆ, ದೇವರ ಮಾತು, ದೇವರ ವಾಕ್ಯ ಏನು ಹೇಳುತ್ತದೆ ಅದಕ್ಕೆ ನಾವು ಹಾನರ್ ಮಾಡುವಂಥದ್ದೇ ಸ್ವಾತಂತ್ರ್ಯ. Praise God. ದೇವರ ವಾಕ್ಯಕ್ಕೆ ಹಾನರ್ ಮಾಡುವಂಥ, ಟ್ರಸ್ಟಿಂಗ್ ಇನ್ ಗಾಡ್, ದೇವರ ಮೇಲೆ ಭರವಸವಿಡುವಂಥದ್ದೇ ಸ್ವಾತಂತ್ರ್ಯ. ಯಾಕಂದರೆ ನಾವು ನಮ್ಮವರಲ್ಲ. ಕ್ರಿಸ್ತನು ತನ್ನ ಪ್ರಾಣವನ್ನು ಕೊಟ್ಟು ನಮ್ಮನ್ನು ಕ್ರಯ ಕೊಟ್ಟು ತೆಗೆದುಕೊಂಡಿದ್ದಾನೆ. We are the property of God. ನಾವು ದೇವರ ಸೊತ್ತಾಗಿದ್ದೇವೆ. ನಾವು ದೇವರ ಸೊತ್ತಾಗಿದ್ದೇವೆ. ನಾವು ದೇವರ ಆಸ್ತಿಯಾಗಿದ್ದೇವೆ. ದೇವರು ಇಷ್ಟಪಡುವುದಿಲ್ಲ ನಮ್ಮನ್ನು ಯಾರಿಗೂ ನಾವು ಮಾರಲಿಕ್ಕೆ. ಓಕೆ, ನಮ್ಮನ್ನು ನಾವು ಮಾರಲಿಕ್ಕೆ ದೇವರು ನಮಗೆ ಅಪ್ಪಣೆ ಕೊಡಲಿಲ್ಲ. ಯಾಕೆಲ್ಲಿ ಹೇಳ್ತಾನೆ, ನೀವು ನಿಮ್ಮ ಸ್ವಂತ ಅಲ್ಲ. ಅನೇಕ ಸಂದರ್ಭದಲ್ಲಿ ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಅಲ್ಲಿ First Corinthians 6 chapter 20 ವರ್ಸಲ್ಲಿ ನಾವು ಓದ್ತೇವೆ. ಬಟ್ 17ನೇ ವಚನದಲ್ಲಿ ಹೇಳ್ತದೆ, ಅಲ್ಲಿ ಮೇಲೆ ಅದರ ಕಾಂಟೆಕ್ಸ್ಟ್ ಅಂದರೆ ಕರ್ತನ ಸಂಸರ್ಗದಲ್ಲಿ ಇರುವವನಾದರೂ ಆತನೊಂದಿಗೆ ಒಂದೇ ಆತ್ಮವಾಗಿದ್ದಾನೆ. See? ಒಂದೇ ಆತ್ಮ, they are one spirit. ಕರ್ತನ ಸಂಸರ್ಗದಲ್ಲಿರುವವರು ಆತನೊಂದಿಗೆ ಒಂದೇ ಆತ್ಮವಾಗಿದ್ದಾನೆ. ಓಕೆ, 18ನೇ ವಚನ ಹೇಳ್ತದೆ, ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ. ಮನುಷ್ಯರು ಮಾಡುವ ಇತರ ಪಾಪಕೃತ್ಯಗಳು ದೇಹಕ್ಕೆ ಹೊರಗಾಗಿವೆ, ಆದರೆ ಜಾರತ್ವ ಮಾಡುವವನು ತನ್ನ ದೇಹಕ್ಕೆ ಹಾನಿಕರವಾದ ಪಾಪವನ್ನು ಮಾಡುತ್ತಾನೆ. 19ನೇ ವಚನ ಹೇಳ್ತದೆ, ದೇವರಿಂದ ದೊರಕಿ ನಿಮ್ಮ ಒಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದು. 20ನೇ ವಚನ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶ. Glorify God in your body, trusting in God. Okay, ದೇವರ ಮಾತು ಏನು ಹೇಳುತ್ತದೆ ಆ ಒಂದು ಮೇರೆಯಲ್ಲಿ ನಡೆಯುವಂಥದ್ದೇ ದೇವರ ಮಾತು, ದೇವರ ಮಾರ್ಗವಾಗಿದೆ. ದೇವರು ನಮಗೆ ಒಂದು ಮೇರೆ ಹಾಕಿದ್ದಾನೆ. How you walk, ಹೇಗೆ ನೀವು ನಡೆಯಬೇಕು ಅಂತ ನಾವು ನೋಡ್ತೇವೆ. ಯಾಕೋಬನು ತನ್ನ ಮಕ್ಕಳಿಗೆ ಆಶೀರ್ವಾದ ಮಾಡುವಾಗ ಆತನು ರೂಬೇನನಿಗೆ ಹೇಳುತ್ತಾನೆ. ಅವನು ಹೇಳ್ತಾನೆ, ನೀನು ದಡವನ್ನು ಮೀರಿದವನಂತೆ, ಇನ್ನು ಪ್ರಮುಖನ ಸ್ಥಾನದಲ್ಲಿ ಇರುವುದಿಲ್ಲ. ನೀನು ಅಂದರೆ ಸಮುದ್ರಕ್ಕೆ ಒಂದು ದಡ ಇದೆ, ಆ ದಡವನ್ನು ಮೀರಿದರೆ ಅಲ್ಲಿ ಪ್ರಾಬ್ಲಮ್ ಆಗ್ತದೆ, ಅನೇಕರು ನಾಶವಾಗ್ತಾರೆ, ಸುನಾಮಿ ಆಗ್ತದೆ. ಓಕೆ, ಅದಕ್ಕೆ 49ನೇ ಅಧ್ಯಾಯದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. 49ನೇ ಅಧ್ಯಾಯ 3ನೇ ವಚನ, ಜೆನೆಸಿಸ್. ರೂಬೇನನೇ, ನೀನು ನನ್ನ ಚೊಚ್ಚಲ ಮಗನು, ನನ್ನ ಚೈತನ್ಯ ಸ್ವರೂಪನು, ನನ್ನ ವೀರ್ಯಕ್ಕೆ ಪ್ರಥಮ ಫಲವು, ಗೌರವದಲ್ಲಿಯೂ ಅಧಿಕಾರದಲ್ಲಿಯೂ ಪ್ರಮುಖನೂ ಆಗಿದ್ದಿ. ಆದರೆ ದಡವನ್ನು ಮೀರಿದ ಪ್ರವಾಹದಂತಿರುವ ನೀನು ಇನ್ನು ಪ್ರಮುಖನ ಸ್ಥಾನದಲ್ಲಿ ಇರುವುದಿಲ್ಲ. ನಿನ್ನ ತಂದೆಯ ಹಾಸಿಗೆಯನ್ನು ಹತ್ತಿ ಅದನ್ನು ಹೊಲೆ ಮಾಡಿದೆಯಲ್ಲ, ಇವನು ನನ್ನ ಮಂಚವನ್ನು ಹತ್ತಿದನು. ಅಂದರೆ ತನ್ನ ತಂದೆಯ ಉಪಪತ್ನಿಯನ್ನು ಆತನು ಶಾರೀರಿಕ ಸಂಬಂಧ ಮಾಡ್ತಾನೆ. ಮನುಷ್ಯನು ಮಾಡುವ ಪ್ರತಿಯೊಂದು ಪಾಪ ಅದು ದೇಹಕ್ಕೆ ಹೊರಗಾಗಿದೆ. ಬಟ್ ಜಾರತ್ವ ಮಾಡುವವನು ತನ್ನ ದೇಹಕ್ಕೆ ಹಾನಿಕರವಾದ ಪಾಪವನ್ನು ಮಾಡುತ್ತಾನೆ. ಮದುವೆಯ ಹೊರಗೆ ಶಾರೀರಿಕ ಸಂಬಂಧ ಅದು ನೀನು ದಡವನ್ನು ಮೀರುವಂಥದ್ದಾಗಿದೆ. ಒಂದು ಸಮುದ್ರ ದಡವನ್ನು ಮೀರಿದರೆ ಅನೇಕ ಮನೆಗಳು ನಾಶವಾಗ್ತವೆ. ಒಂದು ನದಿ ದಡವನ್ನು ಮೀರಿದರೆ ಪ್ರವಾಹ ಆಗ್ತದೆ. ಅದಕ್ಕೊಂದು ಮೇರೆ ಇದೆ. ದೇವರ ವಾಕ್ಯ ನಮಗೆ ಸ್ವಾತಂತ್ರ್ಯದಲ್ಲಿ ನಡೀಲಿಕ್ಕೆ ಕೊಡ್ತದೆ ಹೊರತು ದಾಸತ್ವದಲ್ಲಿ ನಡೀಲಿಕ್ಕೆ ಅಲ್ಲ. ದೇವರ ವಾಕ್ಯ ಏನು ಹೇಳ್ತದೆ ಅದನ್ನು ನಾವು ಜೀವಿಸುವ ಹಂಗಿನಲ್ಲಿದ್ದೇವೆ.
ನಿನ್ನ ಮನುಷ್ಯನ ಒಳಗೆ ಏನು ಆಲೋಚನೆ ಮಾಡ್ತಾನೋ ಅದೇ ಅವನಾಗಿದ್ದಾನೆ. ದೇವರ ವಾಕ್ಯ ನಮ್ಮ ಹೃದಯದಲ್ಲಿ ಇರುವುದಂದ್ರೆ ದೇವರ ವಾಕ್ಯವನ್ನು ಆಲೋಚನೆ ಮಾಡುವಂಥದ್ದು. ವ್ಯಭಿಚಾರ ಎಂಬುವಂಥದ್ದು ಮೊದಲು ಅದು ಶಾರೀರಕ್ಕಿಂತ ಮೊದಲು ಅವನ ಮೈಂಡ್ ಮುಂಚೆ ಹೋಗ್ತದೆ. ನಮ್ಮ ಮೈಂಡನ್ನು ನಾವು ಶುದ್ಧೀಕರಿಸುವಂಥದ್ದು through the word of God, ದೇವರ ವಾಕ್ಯದ ಮೂಲಕ. ಓಕೆ, ದೇವರ ವಾಕ್ಯದ ಮೂಲಕ ನಮ್ಮ ಮನಸ್ಸನ್ನು ನಾವು ಶುದ್ಧೀಕರಿಸುವಂಥದ್ದು. ದೇವರ ವಾಕ್ಯದಲ್ಲಿ ನಡೆಯುವಂಥದ್ದು ನಾವು ಸ್ವಾತಂತ್ರ್ಯದಲ್ಲಿ ನಡೆಯುವಂಥದ್ದು. We are walking in freedom.